Vara bhavishya April 14, 2025ರಿಂದ ಏಪ್ರಿಲ್ 20, 2025ರವರೆಗೆ. ಧನು ರಾಶಿ. ಧನು ರಾಶಿಯವರಿಗೆ ಈ ವಾರ ಪ್ರೇಮ ಸಂಬಂಧಗಳಲ್ಲಿ ಹೊಸ ಶಕ್ತಿ ಮತ್ತು ಭರವಸೆಯ ಕಿರಣಗಳನ್ನು ತರುತ್ತಿದೆ. ದೀರ್ಘಕಾಲದವರೆಗೆ ಸಂಬಂಧಗಳು ನಿಶ್ಚಲವಾಗಿದ್ದ ಜನರು ಈಗ ಉಲ್ಲಾಸಗೊಳ್ಳುತ್ತಾರೆ. ನಿಮ್ಮ ಸಂಗಾತಿಯೊಂದಿಗಿನ ಸಂವಹನ ಹೆಚ್ಚಾಗುತ್ತದೆ ಮತ್ತು ಭಾವನಾತ್ಮಕ ಸಂಪರ್ಕವು ಗಾಢವಾಗುತ್ತದೆ. ದೂರದ ಸಂಬಂಧದಲ್ಲಿರುವವರಿಗೆ ಈ ವಾರ ತುಂಬಾ ವಿಶೇಷವಾಗಬಹುದು. ವಿಡಿಯೋ ಕರೆಗಳು, ಸಂದೇಶಗಳು ಅಥವಾ ಸಾಮಾಜಿಕ ಮಾಧ್ಯಮಗಳಂತಹ ತಂತ್ರಜ್ಞಾನದ ಮೂಲಕ ಪರಸ್ಪರ ತಿಳುವಳಿಕೆ ಮತ್ತು ಪ್ರೀತಿ ಹಿಂದೆಂದಿಗಿಂತಲೂ ಹೆಚ್ಚು ಆಳವಾಗುತ್ತದೆ. ಭೌಗೋಳಿಕ ಅಂತರವಿದ್ದರೂ ಹೃದಯಗಳ ನಡುವಿನ ಅಂತರ ಕಡಿಮೆಯಾಗುತ್ತಿದೆ ಎಂದು ನೀವಿಬ್ಬರೂ ಭಾವಿಸುವಿರಿ. ನೀವು ಒಂಟಿಯಾಗಿದ್ದರೆ ವಿದೇಶದಿಂದ ಅಥವಾ ದೂರದ ಸ್ಥಳದಿಂದ ಹೊಸಬರು ನಿಮ್ಮ ಜೀವನದಲ್ಲಿ ಪ್ರವೇಶಿಸಬಹುದು. ಅದು ಸಂಭಾಷಣೆಯನ್ನು ಪ್ರಾರಂಭಿಸುತ್ತದೆ ಮತ್ತು ಕ್ರಮೇಣ ಸಂಬಂಧವು ಪ್ರೀತಿಯಾಗಿ ಬದಲಾಗಬಹುದು. ಹೊಸ ಅನುಭವಗಳನ್ನು ಮುಕ್ತ ಹೃದಯದಿಂದ ಸ್ವೀಕರಿಸುವ ಸಮಯ ಇದು. ವಿವಾಹಿತರಿಗೆ ಈ ವಾರ ಸಿಹಿಯಾಗಿರುತ್ತದೆ. ನಿಮ್ಮ ಸಂಗಾತಿಯಿಂದ ಭಾವನಾತ್ಮಕ ಬೆಂಬಲ ಸಿಗುತ್ತದೆ ಮತ್ತು ಹಳೆಯ ಭಿನ್ನಾಭಿಪ್ರಾಯಗಳನ್ನು ಬಿಟ್ಟು ಮುಂದುವರಿಯಲು ಅವಕಾಶ ಸಿಗುತ್ತದೆ. ಈ ವಾರ ಸಂಬಂಧಗಳಲ್ಲಿ ಸ್ಥಿರತೆ ಮತ್ತು ಸಮತೋಲನವನ್ನು ತರುವ ಸಮಯ. ಪರಿಹಾರ: ಗುರುವಾರ ಬಾಳೆ ಮರವನ್ನು ಪೂಜಿಸಿ. ಪೂಜೆ ಮಾಡುವಾಗ ನೀರನ್ನು ಅರ್ಪಿಸಿ ಮತ್ತು ಓಂ ಬೃಂ ಬೃಹಸ್ಪತ್ಯೇ ನಮಃ ಎಂಬ ಮಂತ್ರವನ್ನು 108 ಬಾರಿ ಜಪಿಸಿ. ಈ ಪರಿಹಾರವು ನಿಮ್ಮ ಪ್ರೇಮ ಸಂಬಂಧದಲ್ಲಿ ನಂಬಿಕೆ, ಅದೃಷ್ಟ ಮತ್ತು ಮಂಗಳವನ್ನು ಹೆಚ್ಚಿಸುತ್ತದೆ. ಹಾಗೂ ತುಳಸಿಗೆ ನೀರನ್ನು ಅರ್ಪಿಸಿ ಮತ್ತು ವಿಷ್ಣು ಸಹಸ್ರನಾಮವನ್ನು ಪಠಿಸಿ. ಅದೃಷ್ಟ ದಿನಾಂಕ 14, 15, 19. ಅದೃಷ್ಟ ಬಣ್ಣ ನೇರಳೆ, ಬಿಳಿ, ತಿಳಿ ನೀಲಿ. ಅದೃಷ್ಟ ದಿನ ಬುಧವಾರ, ಶುಕ್ರವಾರ, ಭಾನುವಾರ. ಎಚ್ಚರಿಕೆ: ಹಣಕಾಸಿನ ವಿಷಯಗಳಲ್ಲಿ ಆತುರವನ್ನು ತಪ್ಪಿಸಿ. ಮಕರ ರಾಶಿ. ಈ ವಾರ ಮಕರ ರಾಶಿಯವರ ಪ್ರೇಮ ಜೀವನದಲ್ಲಿ ಗಂಭೀರತೆಗೆ ವಿಶೇಷ ಸ್ಥಾನ ಸಿಗಲಿದೆ. ನೀವು ಯಾವುದೇ ಸಂಬಂಧದಲ್ಲಿದ್ದರೆ ಈ ಸಮಯದಲ್ಲಿ ನಿಮ್ಮ ಭವಿಷ್ಯಕ್ಕೆ ದಿಕ್ಕನ್ನು ನೀಡುವ ಕೆಲವು ಸಂಭಾಷಣೆಗಳು ನಡೆಯಬಹುದು. ನೀವಿಬ್ಬರೂ ಮದುವೆ ಯೋಜನೆಗಳು, ವೃತ್ತಿ ನಿರ್ಧಾರಗಳು ಅಥವಾ ಕುಟುಂಬದ ಜವಾಬ್ದಾರಿಗಳಂತಹ ಪ್ರಮುಖವಾದ ವಿಷಯದ ಬಗ್ಗೆ ಚರ್ಚಿಸಬಹುದು. ಅದು ಸಂಬಂಧಕ್ಕೆ ಹೊಸ ಆಳವನ್ನು ಸೇರಿಸುವುದಲ್ಲದೆ ಭಾವನಾತ್ಮಕ ಸ್ಥಿರತೆಯನ್ನು ತರುತ್ತದೆ. ಇಲ್ಲಿಯವರೆಗೆ ನೀವು ನಿಮ್ಮ ಮನಸ್ಸಿನಲ್ಲಿರುವ ಮಾತುಗಳನ್ನು ಹೇಳಲು ಹಿಂಜರಿಯುತ್ತಿದ್ದರೆ, ಈಗ ಯಾವುದೇ ಭಯ ಅಥವಾ ಹಿಂಜರಿಕೆಯಿಲ್ಲದೆ ನಿಮ್ಮ ಭಾವನೆಗಳನ್ನು ವ್ಯಕ್ತಪಡಿಸುವ ಸಮಯ. ಪ್ರೇಮ ಪ್ರಸ್ತಾಪವನ್ನು ಕಳುಹಿಸಲು ಗ್ರಹಸ್ಥಾನವು ಅನುಕೂಲಕರವಾಗಿದೆ. ನೀವು ಬಹಳ ದಿನಗಳಿಂದ ಹೇಳಲು ಬಯಸುತ್ತಿದ್ದ ವಿಷಯವನ್ನು ಈಗ ಹೇಳುವುದರಿಂದ ನಿಮಗೆ ಪ್ರಯೋಜನವಾಗಬಹುದು. ವಿವಾಹಿತರಿಗೆ ಈ ವಾರ ಸ್ವಲ್ಪ ವಿಶೇಷವಾಗಬಹುದು. ನಿಮ್ಮ ಅತ್ತೆ ಮಾವನ ಬಗ್ಗೆ ನಿಮ್ಮ ಸಂಗಾತಿಯೊಂದಿಗೆ ಆಹ್ಲಾದಕರ ಸಂಭಾಷಣೆ ನಡೆಯಬಹುದು ಅಥವಾ ನೀವು ಅವರಿಂದ ಪ್ರೀತಿ ಮತ್ತು ಬೆಂಬಲವನ್ನು ಅನುಭವಿಸುವಿರಿ. ಇದು ಸಂಬಂಧವನ್ನು ಮತ್ತಷ್ಟು ಬಲಪಡಿಸುತ್ತದೆ ಮತ್ತು ಜೀವನದ ಕೆಲವು ಸಮಸ್ಯೆಗಳನ್ನು ಪರಿಹರಿಸುವಲ್ಲಿ ಸಹಾಯ ಮಾಡುತ್ತದೆ.
ಪರಿಹಾರ: ಶನಿವಾರ ಕಪ್ಪು ಉದ್ದಿನ ಬೇಳೆ ಮತ್ತು ಎಳ್ಳನ್ನು ದಾನ ಮಾಡುವುದರಿಂದ ನಿಮಗೆ ಪ್ರಯೋಜನವಾಗುತ್ತದೆ. ಅಲ್ಲದೆ ಶನಿ ದೇವನನ್ನು ಮೆಚ್ಚಿಸಲು ಓಂ ಶಂ ಶನೈಶ್ಚರಾಯ ನಮಃ ಎಂಬ ಮಂತ್ರವನ್ನು ಪಠಿಸಿ. ಈ ಪರಿಹಾರವು ನಿಮ್ಮ ಸಂಬಂಧಗಳಿಗೆ ಸ್ಥಿರತೆ ಮತ್ತು ಶಾಂತಿಯನ್ನು ಒದಗಿಸುತ್ತದೆ. ಹಾಗೂ ಶನಿವಾರ ಶನಿ ದೇವಾಲಯದಲ್ಲಿ ಸಾಸಿವೆ ಎಣ್ಣೆಯ ದೀಪವನ್ನು ಹಚ್ಚಿ. ಅದೃಷ್ಟ ದಿನಾಂಕ 15, 16, 20. ಅದೃಷ್ಟ ಬಣ್ಣ ಬೂದು, ಕಪ್ಪು, ನೇರಳೆ. ಅದೃಷ್ಟ ದಿನ ಮಂಗಳವಾರ, ಶುಕ್ರವಾರ, ಶನಿವಾರ. ಎಚ್ಚರಿಕೆ: ನಿಮ್ಮ ಮಾತು ಮತ್ತು ಕೋಪವನ್ನು ನಿಯಂತ್ರಿಸಿ. ಕುಂಭರಾಶಿ. ಈ ವಾರ ಕುಂಭ ರಾಶಿಯವರಿಗೆ ವಿಶೇಷವಾಗಿ ಪ್ರೇಮ ಸಂಬಂಧಗಳ ವಿಷಯದಲ್ಲಿ ಸ್ವಲ್ಪ ಗೊಂದಲಮಯವಾಗಿರಬಹುದು. ನಿಮ್ಮ ಮನಸ್ಸಿನಲ್ಲಿ ಅನೇಕ ವಿಷಯಗಳು ನಡೆಯುತ್ತಿವೆ ಎಂದು ನಿಮಗೆ ಅನಿಸಬಹುದು. ಆದರೆ ಅವುಗಳನ್ನು ಪದಗಳಲ್ಲಿ ವ್ಯಕ್ತಪಡಿಸುವುದು ನಿಮಗೆ ಕಷ್ಟವಾಗುತ್ತಿದೆ. ಈ ಗೊಂದಲವೇ ನಿಮಗೆ ತೊಂದರೆ ಉಂಟುಮಾಡಬಹುದು. ನಿಮ್ಮ ಮತ್ತು ನಿಮ್ಮ ಸಂಗಾತಿಯ ನಡುವೆ ಏನಾದರೂ ವಿಷಯದಲ್ಲಿ ಅಂತರ ಅಥವಾ ಅಸಮರ್ಥತೆಯ ಭಾವನೆ ಇದ್ದರೆ, ಈ ವಾರ ಸಂವಹನದ ಪಾತ್ರ ಮುಖ್ಯವಾಗುತ್ತದೆ. ವಿಷಯಗಳನ್ನು ಮನಸ್ಸಿನಲ್ಲಿಟ್ಟುಕೊಳ್ಳುವುದರಿಂದ ಸಂಬಂಧದಲ್ಲಿ ಅಂತರ ಉಂಟಾಗಬಹುದು. ಆದ್ದರಿಂದ ನಿಮ್ಮ ಭಾವನೆಗಳನ್ನು ಸ್ಪಷ್ಟವಾಗಿ ಮತ್ತು ಶಾಂತವಾಗಿ ವ್ಯಕ್ತಪಡಿಸುವುದು ಬಹಳ ಮುಖ್ಯ. ವಿವಾಹಿತರು ತಮ್ಮ ಸಂಗಾತಿಯ ಆರೋಗ್ಯದ ಬಗ್ಗೆ ಸ್ವಲ್ಪ ಚಿಂತಿತರಾಗಬಹುದು. ನೀವು ಅವರನ್ನು ನೋಡಿಕೊಳ್ಳಲು ಪ್ರಯತ್ನಿಸುತ್ತೀರಿ ಮತ್ತು ಇದು ನಿಮ್ಮ ಪ್ರೀತಿ ಮತ್ತು ಸೇವಾ ಮನೋಭಾವವು ಅವರಿಗೆ ಭಾವನಾತ್ಮಕ ಶಕ್ತಿಯನ್ನು ನೀಡುವ ಸಮಯ. ಏನಾದರೂ ವಿಷಯದಲ್ಲಿ ಭಿನ್ನಾಭಿಪ್ರಾಯವಿದ್ದರೆ ಅದನ್ನು ಸಹ ಸಂವಾದ ಮತ್ತು ತಿಳುವಳಿಕೆಯ ಮೂಲಕ ಪರಿಹರಿಸಬಹುದು. ಸಂಬಂಧವನ್ನು ಮುಂದುವರಿಸಬೇಕೇ ಬೇಡವೇ ಎಂಬಂತಹ ನಿರ್ಧಾರ ತೆಗೆದುಕೊಳ್ಳಲು ಕಾಯುತ್ತಿರುವವರು ಈ ವಾರ ತಮ್ಮ ಆಲೋಚನೆಗಳನ್ನು ವಿಶ್ವಾಸಾರ್ಹ ಸ್ನೇಹಿತ ಅಥವಾ ಸಂಬಂಧಿಕರೊಂದಿಗೆ ಹಂಚಿಕೊಳ್ಳಬೇಕು. ಇದು ನಿಮಗೆ ದಿಕ್ಕನ್ನು ತೋರಿಸಬಹುದು. ಪರಿಹಾರ: ಶನಿವಾರದಂದು ಅರಳಿ ಮರಕ್ಕೆ ನೀರು ಅರ್ಪಿಸಿ ಮತ್ತು ಅದರ ಬುಡದಲ್ಲಿ ದೀಪ ಹಚ್ಚಿ. ಈ ಪರಿಹಾರವು ನಿಮ್ಮ ಮನಸ್ಸಿನಲ್ಲಿರುವ ಗೊಂದಲವನ್ನು ಶಾಂತಗೊಳಿಸುತ್ತದೆ ಮತ್ತು ಸಂಬಂಧಗಳಲ್ಲಿ ಸ್ಥಿರತೆಯನ್ನು ತರುತ್ತದೆ. ಹಾಗೂ ಈ ವಾರ ಉದ್ದಿನ ಬೇಳೆಯನ್ನು ದಾನ ಮಾಡಿ ಮತ್ತು ಓಂ ನಮಃ ಶಿವಾಯ ಎಂದು ಜಪಿಸಿ. ಅದೃಷ್ಟ ದಿನಾಂಕ 15, 16, 20. ಅದೃಷ್ಟ ಬಣ್ಣ ನೀಲಿ, ಬೂದು, ಬಿಳಿ. ಅದೃಷ್ಟ ದಿನ ಸೋಮವಾರ, ಗುರುವಾರ, ಶನಿವಾರ. ಎಚ್ಚರಿಕೆ: ಯಾರನ್ನೂ ಅಗತ್ಯಕ್ಕಿಂತ ಹೆಚ್ಚು ನಂಬಬೇಡಿ. ಮೀನ ರಾಶಿ. ಈ ವಾರ ಮೀನ ರಾಶಿಯವರಿಗೆ ಪ್ರೀತಿಯಿಂದ ತುಂಬಿರುತ್ತದೆ. ನೀವು ಹೊಸ ಸಂಬಂಧದಲ್ಲಿದ್ದರೆ ಈ ವಾರ ನಿಮ್ಮ ಮತ್ತು ನಿಮ್ಮ ಸಂಗಾತಿಯ ನಡುವಿನ ಭಾವನಾತ್ಮಕ ಸಂಪರ್ಕವು ಗಾಢವಾಗುತ್ತದೆ. ಒಬ್ಬರನ್ನೊಬ್ಬರು ಅರ್ಥಮಾಡಿಕೊಳ್ಳಲು ಪ್ರಯತ್ನಿಸುವುದು ಮತ್ತು ಒಟ್ಟಿಗೆ ಸಮಯ ಕಳೆಯುವುದರಿಂದ ಸಂಬಂಧದಲ್ಲಿ ಅನ್ಯೋನ್ಯತೆ ಮತ್ತು ನಂಬಿಕೆ ಹೆಚ್ಚಾಗುತ್ತದೆ. ಈ ವಾರ ಹಳೆಯ ಸಂಬಂಧಗಳಲ್ಲಿ ಪ್ರೀತಿಯ ಹೊಸ ಅಲೆ ಏಳಬಹುದು. ಮೊದಲು ಯಾವುದಾದರೂ ವಿಷಯದ ಬಗ್ಗೆ ಕೆಲವು ತಪ್ಪು ತಿಳುವಳಿಕೆಗಳಿದ್ದರೆ, ಈಗ ಅವು ನಿಧಾನವಾಗಿ ದೂರವಾಗುತ್ತವೆ ಮತ್ತು ಪ್ರೀತಿ ಮತ್ತೆ ಅರಳಲು ಪ್ರಾರಂಭಿಸುತ್ತದೆ. ನಿಮ್ಮ ಸಂಗಾತಿಯೊಂದಿಗೆ ಹಳೆಯ ಸುಂದರ ಕ್ಷಣಗಳನ್ನು ನೀವು ಮೆಲುಕು ಹಾಕಬಹುದು ಮತ್ತು ಹೊಸ ವಿಶ್ವಾಸವನ್ನು ಬೆಳೆಸಬಹುದು. ಈ ವಾರ ನೀವು ನಿಮ್ಮ ಹೃದಯದ ಆಳದಿಂದ ಭಾವನೆಗಳನ್ನು ವ್ಯಕ್ತಪಡಿಸುವಿರಿ. ಅದು ಕವಿತೆಯ ರೂಪದಲ್ಲಿರಲಿ, ಸಂದೇಶದ ರೂಪದಲ್ಲಿರಲಿ ಅಥವಾ ವಿಶೇಷ ಉಡುಗೊರೆಯ ರೂಪದಲ್ಲಿರಲಿ, ನಿಮ್ಮ ಪ್ರಯತ್ನಗಳು ನಿಮ್ಮ ಸಂಗಾತಿಯನ್ನು ವಿಶೇಷವೆಂದು ಭಾವಿಸುವಂತೆ ಮಾಡುತ್ತದೆ.
ವಿವಾಹಿತರಿಗೂ ಈ ವಾರ ಒಳ್ಳೆಯದಾಗಿರುತ್ತದೆ. ನಿಮ್ಮ ಸಂಗಾತಿಯೊಂದಿಗೆ ಭಾವನಾತ್ಮಕ ಸಂಪರ್ಕ ಮತ್ತು ಕೌಟುಂಬಿಕ ಸಂತೋಷವನ್ನು ಅನುಭವಿಸುವಿರಿ. ನೀವು ಪೋಷಕರಾಗಲು ಯೋಜಿಸುತ್ತಿದ್ದರೆ ಈ ವಾರ ಈ ವಿಚಾರ ಚರ್ಚೆಗೆ ಬರಬಹುದು. ಪರಿಹಾರ: ಗುರುವಾರ ವಿಷ್ಣುವಿಗೆ ಹಳದಿ ಹೂವುಗಳನ್ನು ಅರ್ಪಿಸಿ ಮತ್ತು ಓಂ ನಾರಾಯಣಾಯ ನಮಃ ಎಂಬ ಮಂತ್ರವನ್ನು 108 ಬಾರಿ ಪಠಿಸಿ. ಈ ಮಂತ್ರವು ನಿಮ್ಮ ಪ್ರೇಮ ಜೀವನದಲ್ಲಿ ಅದೃಷ್ಟ ಮತ್ತು ಸಕಾರಾತ್ಮಕ ಶಕ್ತಿಯನ್ನು ತರುತ್ತದೆ. ಹಾಗೂ ನೀಲಿ ಹೂವುಗಳನ್ನು ನೀರಿನಲ್ಲಿ ಹಾಕಿ ವಿಷ್ಣು ಸಹಸ್ರನಾಮ ಪಠಿಸಿ. ಅದೃಷ್ಟ ದಿನಾಂಕ 14, 16, 19. ಅದೃಷ್ಟ ಬಣ್ಣ ಬಿಳಿ, ನೇರಳೆ, ಗುಲಾಬಿ. ಅದೃಷ್ಟ ದಿನ ಸೋಮವಾರ, ಬುಧವಾರ, ಶನಿವಾರ. ಎಚ್ಚರಿಕೆ: ಇತರರ ವ್ಯವಹಾರಗಳಲ್ಲಿ ಅತಿಯಾದ ಹಸ್ತಕ್ಷೇಪವನ್ನು ತಪ್ಪಿಸಿ.